ಚೇಂಜ್ ಆಗ್ತಾ ಇಲ್ಲ ಗೇರ್. ಮೆಕ್ಯಾನಿಕ್ ಹುಡುಕುವ ಕಾರ್ಯಕ್ರಮ ಈಗ ಶುರು. ನಿನ್ನೆಯಿಂದ ಒಂದೇ ವೈಬು. ಅರಂಗ ಮಧ್ಯೆ ಟೊಮೆಟೊ ಟು ಟು. ನಾವು ಗಾಡಿನ ಮಧ್ಯಕ್ಕೆ ನಿಲ್ಸ್ಕೊಂಡು ರೋಡ್ ಮಧ್ಯದಲ್ಲಿ, ಯಾ ನನ್ನ ಮಗ ಇವನು ಮಧ್ಯದಲ್ಲಿ ರೋಡ್ ಮಧ್ಯದಲ್ಲಿ ನಿಲ್ಸೋಲ್ಲ, ಇವನಿಗೆ ಬುದ್ಧಿ ಅದ ಇವನಿಗೆ ಅಂತ ಬೇಕಾ ಹೋಯ್ತಾ ಇರ್ತಾರೆ. ಆಫ್ಟರ್ ಅ ಲಾಂಗ್ ಟೈಮ್ ನೀ ರಿವರ್ಸ್ ಬೀಳ್ತಿತ್ತು ಕಣೋ ಕಾರು. ರನ್ನಿಂಗ್ ಕಾರ್ ರಿವರ್ಸ್ ಹಾಕ್ಬಿಡ್ತಿದ್ನಲ್ಲ ಈಗ ಮಾತಾಡ್ಕ ಮಾತಾಡ್ಕೊಂಡು. ನೋಡ ಅಲ್ಲೇ ತಿಂತಾನೆ.
ಬಾಲ್ಯ ನೆನಪು ಮಾಡ್ದಲ್ಲ ಮಗ.
ಬಾಲ್ಯ ನೆನಪು ಮಗ.
ಇಲ್ಲ, ಹುಣ್ಸೆಹಣ್ಣಲ್ಲಿ ಎಂತದ್ದು ಬರ್ತದ ಆರೆಂಜ್ ಇವೆಲ್ಲ?
ನೀನ್ ತಿಂತಿರೋದು ಯಾವ್ದು?
ನಮ್ಗೆ ಒಂದು ಮಾಮೂಲಿ ಹುಣ್ಸೆಹಣ್ಣು ಅಷ್ಟೇ.
ಟ್ರ್ಯಾಕ್ಟರ್ಗೆ ಮೆಕ್ಯಾನಿಕ್ ಹುಡುಕ್ಬಿಟ್ಟು ಟ್ರ್ಯಾಕ್ಟರ್ ರಿಪೇರಿ ಮಾಡ್ಸು ಅಂದ್ರೆ ಚಿಕ್ಕ ಐಕ್ಳ ತರ ಇಲ್ಲಿ ಬಂದ್ಬಿಟ್ಟು ಹುಣ್ಸೆ ಹಣ್ಣು ತಿಂತಾ ಇದೆಯಲ್ಲ ಬಸ್ಸು, ಏನ್ಲ ನಿನ್ನ.
ಹ್ಮ್
ನಾನು ಸುಮ್ಮನೆ ಚಿಕ್ಕ ವಯಸ್ಸಿದಾಗ ರಾಸ ಮಧ್ಯಾಹ್ನ ಆದ್ರೆ ಹೊಟ್ಟೆ ನೋವು ಅನ್ನಿವೆ.
ಹ್ಮ್ ಹ್ಮ್
ಫುಲ್ ಆಕ್ಟಿವ್ ಗೊತ್ತು ಮಗ ನಂಗೆ ಆಗ್ಲೇ. ವಾ ಹೊಟ್ಟೆ ನೋವು. ಹಾಯ್ ಗಾಯ್ಸ್, ಎಲ್ಲರಿಗೂ ಅಂಜನ್ ಡೈರೀಸ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಒಂದು ಎಡವಟ್ಟಾಗೋಗಿದೆ, ಏನಾಗಿದೆ ಅಂತ ತೋರಿಸ್ತೀನಿ. ಇವತ್ತು ಆ್ಯಕ್ಚುಲಿ ಫ್ರೈಡೇ, ವರ್ಕಿಂಗ್ ಡೇ. ನಾನು ಮಧ್ಯಾಹ್ನ ಮೂರು ಮುಕ್ಕಾಲ್ಗೆ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ. ಊರಿಂದ ನಮ್ಮಪ್ಪ ಟ್ರ್ಯಾಕ್ಟರ್ ತಂದಿದ್ರು, ಅದು ನಮ್ಮ ಚಂದ್ರಬಣ್ಣ ಮನೆ ಹತ್ರ ನಿಂತಿದೆಯಂತೆ. ಅದು ಯಾರೋ ಹುಡುಗರು ಆಟ ಆಡೋಕೆ ಹೋಗಿ ರಿವರ್ಸ್ ಗೇರ್ಗೆ ಹಾಕಿದ್ದಾರೆ. ಸೊ ಅದು ವಾಪಸ್ಸು ಫಸ್ಟ್ ಅಥವಾ ಸೆಕೆಂಡ್ ಗೇರ್ ಚೇಂಜ್ ಆಗ್ತಾ ಇಲ್ಲ, ಬ ಮನೆ ಹತ್ರನೇ ನಿಂತಿದೆಯಂತೆ. ಮೆಕ್ಯಾನಿಕ್ಕಿಗೆ ಫೋನ್ ಮಾಡಿದ್ರೆ ಅವ್ನು ಸಂಜೆ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ನಾನು ಹೋಗಿ ಒಂದ್ಸತಿ ನೋಡ್ತೀನಿ ಏನಾಗಿದೆ ಟ್ರ್ಯಾಕ್ಟ್ರು ಅಂತ. ನಾನು ಈಗ ರೂಮ್ಗೆ ಹೋಗಿ, ಬೈಕು ಸಿಕ್ಕಾಪಟ್ಟೆ ಮಳೆ, ಚಂದ್ರಬಣ್ಣ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಬೈಕಲ್ಲಿದ್ದೆ ಎಷ್ಟೊತ್ತವರೆಗೂ. ರೂಮ್ಗೆ ಹೋಗಿ ಬೈಕ್ ನಿಲ್ಲಿಸಿ ಕಾರ್ ತಗೊಂಡು ಈಗ ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ. ನೋಡುವ ಏನಾಗಿದೆ ಟ್ರ್ಯಾಕ್ಟರ್ಗೆ. ಅದೇ ನಮ್ಮ ಮನೆ, ಅಲ್ಲೇ ನಿಂತಿದೆ ನನ್ನ ಟ್ರ್ಯಾಕ್ಟ್ರು. ಕಾರಲ್ಲಿ ನಿಲ್ಲಿಸ್ಲಪ್ಪ ಈಗ. ಇದು ನಮ್ಮ ಟ್ರ್ಯಾಕ್ಟ್ರು. ಒಂದು ವಾರ ಆಗಿದೆ ಇಲ್ಲಿ ತಂದು ನಿಲ್ಲಿಸಿ. ನಾನು ಹಾಸನಕ್ಕೆ ತಗೊಂಡೋಗ್ಬೇಕು ಅಂದ್ರೆ ರಿವರ್ಸಿಂದ ವಾಪಸ್ ಬರ್ತಾ ಇಲ್ವಂತೆ. ಎರಡು ದಿನದಿಂದ ಮಳೆಲ್ಲ ನಿಂತೈತೆ. ಚೇಂಜ್ ಆಗ್ತಾ ಇಲ್ಲ ಗೇರು. ನಾನು ಇಷ್ಟೊತ್ತವರೆಗೂ ಟ್ರೈ ಮಾಡಿದೆ, ಚೇಂಜ್ ಆಗ್ತಾ ಇಲ್ಲ. ಹಿಂದಕ್ಕೆ ಹೋಗ್ತೈತೆ, ರಿವರ್ಸ್ಗೆ ಬಿದ್ದು ಅಲ್ಲೇ ಕಾನ್ಸ್ಟೆಂಟ್ ಆಗ್ಬಿಟ್ಟೈತೆ.
ಇವಾಗ ಮೆಕ್ಯಾನಿಕ್ ಕರ್ಕೊಬಂದು ಮೇ ಬಿ ಇದೆಲ್ಲ ಓಪನ್ ಮಾಡಿಸಿ ಅಲ್ಲಿಂದ ತೆಗ್ಸ್ಬಿಟ್ಟು ಹಾಕ್ಸ್ಬೇಕು ಅನ್ಸುತ್ತೆ. ಮೆಕ್ಯಾನಿಕ್ನೇ ಕರ್ಕೊಬರ್ಬೇಕು ಅನ್ಸುತ್ತೆ. ಅದು ಆಗ್ತಾ ಇಲ್ಲ, ಸುಸ್ತಾಗೋಯ್ತು. ಗೇರ್ ಚೇಂಜ್ ಮಾಡಿ ಗೇರ್ ಚೇಂಜ್ ಮಾಡಿನೇ. So guys, after a failed attempt tractor start ಮಾಡೋದ್ರಲ್ಲಿ ಸ್ಟಾರ್ಟ್ ಮಾಡಿದೆ, ಟ್ರೈ ಮಾಡಿದೆ, ಆಗ್ತಾ ಇಲ್ಲ. ಅದೇನೋ ಗೇರ್ ಡಬಲ್ ಗೇರ್ಗೆ ಬಿದ್ದಿದೆ ಅನ್ಸುತ್ತೆ. ಮೆಕ್ಯಾನಿಕ್ ಕರ್ಕೊಬರೋವಂತ ಹೋಗ್ತಾ ಇದೆ, ಬಟ್ ಟ್ವಿಸ್ಟ್ ಆಗ್ಬಿಟ್ಟಿದೆ. ಮೆಕ್ಯಾನಿಕ್ಕು ಇಲ್ವಂತೆ, ಸಂಜೆ ಮೇಲೆ ಬರ್ತೀನಣ್ಣ ಅಂತ ಇದ್ದಾನೆ. ಸೊ ಏನು ಮಾಡೋದು ಗೊತ್ತಿಲ್ಲ. ಅಲ್ಲಿ ಹೋಗಿ ಬೇರೆ ಯಾರಾದರೂ ಮೆಕ್ಯಾನಿಕ್ ಸಿಗ್ತಾರ ಅಂತ ನೋಡಬೇಕು. ನನಗೆ ಯಾರೂ ಗೊತ್ತಿಲ್ಲ. ನೋಡೋ ಭಾಸ್ಕರ್ ಅಥವಾ ಯಾರನ್ನಾದ್ರೂ ಕರ್ಕೊಂಡು ಹೋಗ್ತೀನಿ. ಸದ್ಯಕ್ಕೆ ನಾವು ಸ್ಟಾರ್ಟ್ ಮಾಡೋದ್ರಲ್ಲಿ ಸಫಲ ಆಗಿಲ್ಲ, ವಿಫಲ ಆಗಿದ್ದೀವಿ. ಮೆಕ್ಯಾನಿಕ್ ಹುಡುಕುವ ಕಾರ್ಯಕ್ರಮ ಈಗ ಶುರು. ಸದ್ಯಕ್ಕೆ ಭಾಸ್ಕರ್ನ ಎತ್ತಾಕೊಳ್ಳೋದು ಒಳ್ಳೆ ನಿರ್ಧಾರ ಅಂತ ಅನ್ನಿಸ್ತಾ ಇದೆ. ಏನಂತೀರಿ? ಭಾಸ್ಕರ್ ಅವ್ರನ್ನ ಎತ್ತಾಕೊಂಡ್ರೆ ನಮಗೆಲ್ಲ ಸಿಗ್ತಾರೆ. ಭಾಸ್ಕರ್ ಅವರು ಅಂಗಡಿಲಿ ಕೂತಿದ್ದಾರೆ, ಮಳೆ ಬರ್ತಾ ಇದೆ. ಒಳ್ಳೆ ಹಾಡು ಹಾಕೊಂಡು ನಿನ್ನೆಯಿಂದ ಒಂದೇ ವೈಬು. ಅರಂಗ ಮಧ್ಯೆ ರಟ್ಟುಮೆ ಟು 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 ಟು, ಇನ್ನೊಂದೇನು ವಿಸಿಲ ಪರ್ರ ಕಟ್ಟುಮೆ ಅಂತ ಎಂಟ್ರಿ ಕೊಡ್ತೇನೆ ಇವಾಗ. ಕುಕ್ಕು ಕುಕ್ಕುಲಿ ಪವ ಹೌಸ್. ಮೊದಲು ಟೀ ಕುಡಿತೀವಿ, ಆಮೇಲೆ ಮೆಕ್ಯಾನಿಕ್ ಹುಡುಕ್ತೀವಿ. ಬಂದ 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 ಬಂದ. ಟೋಪಿ ತಂದಿದ್ಯಲ್ಲ ವಚನ ಇವತ್ತು?
ಯೂಸ್ ಆಯ್ತಿತ್ತಲ್ಲ ಅವತ್ತಿಂದ, ಇವತ್ತಿಂದ ಯೂಸ್ ಮಾಡ್ತೀನಿ ನಿನ್ನ.
ಇನ್ನೊಬ್ರು ಬರಬೇಕು, ವೇಟಿಂಗ್ ಲಿಸ್ಟಲ್ಲಿ ಇದ್ದೀವಿ ನಾವು. ಗಾಡಿನ ಮಧ್ಯಕ್ಕೆ ನಿಲ್ಸ್ಕೊಂಡು ರೋಡ್ ಮಧ್ಯದಲ್ಲಿ, ಬಟ್ ಯಾರಿಗೂ ತೊಂದರೆ ಕೊಡ್ತಿಲ್ಲ. ಈ ಕಡೆಯವ್ರಿಗೂ ತೊಂದರೆ ಕೊಡ್ತಿಲ್ಲ, ಈ ಕಡೆಯವ್ರಿಗೂ ತೊಂದರೆ ಕೊಡ್ತಿಲ್ಲ. ರೋಡ್ ಮಧ್ಯದಲ್ಲಿ ನಿಲ್ಸ್ಕೊಂಡು ನಿಂತಿದ್ವಿ.
ಅಂದ್ರೆ ಯಾರು ಬಂದು ಹೇಳಕ್ಕಲ್ಲ, ಅಲ್ಲಿ ಹೋಯ್ತಾ ಹೋಯ್ತಾ ಬೈಕೊಂಡು ಹೋಯ್ತಾರೆ.
ಹೋಯ್ತವ ಯಾವನು ಅವನು, ಯಾ ನನ್ನ ಮಗ ಇವನು, ಮಧ್ಯದಲ್ಲಿ ರೋಡ್ ಮಧ್ಯದಲ್ಲಿ ನಿಲ್ಸೋಲ್ಲ, ಇವನಿಗೆ ಬುದ್ಧಿ ಅದ ಇವನಿಗೆ ಅಂತ ಬೈಕ ಹೋಯ್ತಾ ಇರ್ತಾರೆ. ಬಟ್ ನಾವು ಈ ಕಡೆಗೆ ಯೂ ಟರ್ನ್ ಹೋಗ್ಬೇಕಾ ಸ್ಟ್ರೈಟ್ ಹೋಗ್ಬೇಕಾ ಗೊತ್ತಿಲ್ಲ. ಅವ್ನು ಎಲ್ಲವನೇ ಅಂತ ಕೇಳ್ತಾನೆ. ತಿಳ್ಕೊಂಡ್ಮೇಲೆ ಮುಂದಿನ ಹಾದಿ ಎತ್ಕೋಬೇಕು ನಾವು.
ಹಾ, ರಿಂಗ್ ಆಯ್ತೈತಿ, ರಿಂಗ್ ಆಯ್ತೈತಿ.
ಅವ್ನು ಸಿಕ್ತಾ ಸಿಕ್ತಾ ಅಯ್ಯ ಎದಳ ಎದಳ ಮನೆ ಬಂತ ಹೇಳ
ಎಲ್ಲಿದ್ದೀರಾ? ಹಾ ಸರಿ, ಹಂಗೆ ಲೆಫ್ಟಿಗೆ ಬಾ, ಹಂಗೆ ಬರ್ತಾ ಬಾ, ಟೀ ಕುಡ್ಕೊ,
ಯೂಟರ್ನಾ. ಸೊ ಗೈಸ್ ಫೈನಲಿ ಡಿಸೈಡ್ ಆಗಿದೆ ಯೂಟರ್ನು ಅಂತ.
ಟೀ ಕುಡ್ಕೊಂಬರಂ ಬಾ. ಇವರು ಹೊಸ ಹೊಸ ಪರಿಚಯ, ಏರ್ಟೆಲ್ ಮ್ಯಾನೇಜರ್
ಚಂದನ್ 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 ಗೌಡ ಅಂತ.
ಚಂದನ್ ಗೌಡ ಅಂತ, ನಮ್ಮ ಬಾಲ್ಯ ಸ್ನೇಹಿತರು.
ನಮ್ಗೇನು ಬಾಲ್ಯ ಸ್ನೇಹಿತರಲ್ಲ, ಚನ್ನಪಟ್ಟಣದ ಸ್ನೇಹಿತರು.
ಹ್ಮ್ ನಮಗೆ ಬಾಲ್ಯ ಸ್ನೇಹಿತರು.
ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ಈ ರಿವರ್ಸ್ ಬೀಳ್ತಿತ್ತು ಕಣೋ ಕಾರು.
ಏಕೆ?
ಥೂ, ಐದನೇ ಗೇರ್ ಹಾಕೋಕ್ ಹೋಗಿ ಆರನೇ ಗೇರ್ ಐತೆ ಅಂತ ಇಷ್ಟು ಗಂಟೆ ಟ್ರ್ಯಾಕ್ಟರ್ ಇದು ಮಾಡ್ತಿದ್ದಲ್ಲ, ಇಲ್ಲಿ ಕಾಣಿಸ್ತು ನೋಡ್ಲಿಲ್ವಾ ನೀನ್ ರಿವರ್ಸ್ ಗೇರು?
ನಾನು ನೋಡ್ಲಿಲ್ಲ, ನಾನು ಲಾಗ್ ಮಾಡಿ.
ಅಲ್ಲೋ ಯಪ್ಪ, ಟ್ರ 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 So after long time ಅನಗಾಗಿ ಹೋಗ್ತಾ ಇದೀವಿ.
ಆಗ್ಲೇ ಆರು ಐದಾಗಿತ್ತು.
ಹ್ಞೂ
ಸೊ ಕಾರ್ ಕರ್ಕರ್ ಅಂದ್ರೆ ಬೇಜಾರಾಗೋಯ್ತಪ್ಪ.
ಹಾ, ಈಗ ಆಯ್ತಾ?
ರನ್ನಿಂಗ್ ಕಾರ್ ರಿವರ್ಸ್ಗೆ ಹಾಕ್ಬಿಡ್ತಿದ್ನಲ್ಲ ಈಗ ಮಾತಾಡ್ಕ ಮಾತಾಡ್ಕೊಂಡು. ಹಿಂಗ್ ಇಲ್ಲ, ಹಿಂಗ್ ಬಂತು ನೋಡ್ಲಿಲ್ವಾ?
ಹ್ಞೂ
ಇದೇ ತರ ಬಂತು ರನ್ನಿಂಗ್ ಅಲ್ಲಿ.
ನೋಡ್ಲಿಲ್ಲ ನಾನು.
ಆಲ್ಮೋಸ್ಟ್ ಹಿಂಗ್ ಹೋಗಿತ್ತು, ಹಿಂಗ್ ಹಿಂಗ್
ಒಟ್ಟು ಗಾಡಿ ಇದಾಯ್ತು, ವೈಬ್ರೇಟ್ ಆಯ್ತು.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ತಾ ಮಾತಾಡ್ತಾ ಇವಾಗ ರನ್ನಿಂಗ್ ಕಾರ್ನ ರಿವರ್ಸ್ ಗೇರ್ ಹಾಕ್ಬಿಡ್ತಾ ಇದ್ದೆ. ಗೇರು ಸ್ವಲ್ಪ ಕರ್ಕರ್ ಕರ್ಕರ್ ಅಂತು. It's only what ನಾಲ್ಕೂವರೆ Friday evening. Already Bengaluru Mysuru highway rush ಆಗ್ತೈತೆ. ವೀಕೆಂಡ್ ಬಂದರೆ ಸಾಕು ಯಪ್ಪ, ಹೊಸಿ ಕಾರ್ಗಳು, ಹೊಸಿ ಜನ. ಟ್ರಿಪ್ ಸುಮ್ಮನೆ ಟ್ರಿಪ್ ಹೋಗೋದು. ಸ್ಯಾಟರ್ಡೆ ಸಂಡೇ ಬಂತಂದ್ರೆ ವೀಕೆಂಡ್ ಸುಮ್ಮನೆ ಹೋಗೋದು. ಸೊ ನಾವು after a very long time, very long time ಅಲ್ಲ, ಲಾಸ್ಟ್ ಟೈಮ್ ಯಾವಾಗಲೂ ಬಂದಿದ್ವಿ, ಅನಗಾಗಿ ಬಂದಿದ್ವಿ ಟೀ ಕುಡಿಯೋಕ್ಕೆ. ಫೈನಲಿ ನಮ್ಮ ಟೀ ಬಂದಿದೆ. ಏರ್ಟೆಲ್ ಮ್ಯಾನೇಜರ್ ಅವರು ವಿ ಸಿಗೆ ಜಾಯ್ನ್ ಆಗಿದ್ದಾರೆ.
ಡೈಲಿ ಮಾಡ್ತಾರಾ?
ಟೀ ಕುಡಿದು ಅರ್ಧ ಗಂಟೆ ಆಗಿದೆ, ಇನ್ನೂ ಇಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಭಾಸ್ಕರ್ ಅವರು ನಾಳೆ ಶ್ರಾವಣ ಶನಿವಾರ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಸೊ ದೇವಸ್ಥಾನ ಪ್ಲ್ಯಾನ್ ಮಾಡ್ತಿದ್ವಿ. ಯಾವ ದೇವಸ್ಥಾನ ಕರ್ಕೊಂಡಿದ್ದೆ ಭಾಸ್ಕರ್?
ಇನ್ನೂ ಡಿಸೈಡ್ ಆಗಿಲ್ಲ.
ಇನ್ನು ಆಪ್ಷನ್ ಅಲ್ಲಿದ್ದಾರೆ.
ಇನ್ನೂ ಡಿಸೈಡ್ ಆಗಿಲ್ವಾ?
ತಿರುಪತಿ ದೇವ್ರು ಅನ್ನೋದೊಂದು ಕನ್ಫರ್ಮು.
ತಿರ್ನ ತಿರುಪತಿ ತಿರುಪತಿಗೆ ಹೋಗ್ಬೇಕು ಅಂತ ಕನ್ಫರ್ಮ್ ಆಗೋನೆ.
ಹಲೋ ಹಲೋ,
ಗೋದೇಸಿ ಅಂತ ಏನೋ ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ. ಇದು ರಾಗಿ ಚಿಪ್ಸ್ ಚೆನ್ನಾಗಿದೆ. ಎಷ್ಟು ಮೇಡಮ್ ಇದು ರಾಗಿ ಚಿಪ್ಸ್? ಎಲ್ಲ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿದೆ. ರಾಗಿ ಚಿಪ್ಸ್ ತಗೋತಾ ಇದೆ. ಇದು ಟೂ ಫಿಫ್ಟಿ ಗ್ರಾಮ್ ಪೌಚಾ?
ಯಾವುದು ಸೋಯಾದ?
ಹ್ಞೂ, ಇದೇ ಚೆನ್ನಾಗಿದೆ.
ಸೋಯಾ ಪುದೀನ.
ನಾರ್ಮಲಾಗಿ ತಿಂತೀವಲ್ಲ ನಾವು, ಇದು ಇದೆಲ್ಲ ಹೊರಗಡೆ ಸಿಗುತ್ತೆ, ಬಟ್ ಇದು ಯೂನಿಕ್ ಆಗಿದೆ.
ಹ್ಞೂ ಬೇಡಪ್ಪ. ಏನದು?
ಸುಮ್ಮನೆ ತಿನ್ನೋಕೆ ಚೆನ್ನಾಗಿರುತ್ತೆ.
ತಗೋ, ಈಗ ತಗೋ.
ಹ್ಞೂ, ಯಾವುದೋ ಒಂದು ಫ್ಲೇವರ್ ತಗೋತಾ ಇದ್ದಾರೆ, ನಾನು ಗೊತ್ತಾಗ್ಬಿಡೈತೆ. ಬೈ ಚಂದು ಭಯ್ಯ. ಫೈನಲಿ ಟೀ ಕುಡ್ದು ಒಂದು ರಾಗಿ ಚಿಪ್ಸು ನೋಡು, ಅಲ್ಲಿ ತಿಂತಾನೆ.
ಬಾಲ್ಯ ನೆನಪು ಮಾಡ್ದಲ್ಲ ಮಗ.
ಬಾಲ್ಯ ನೆನಪು ಮಗ. ಅವ್ರೇನಂದ್ರೆ ಗೊತ್ತಾ,
ಹಾಂ,
ಅವ್ರು ಯಾವ ಫ್ಲೇವರ್ ಅಂತ ಕೇಳಿದ್ನಾ, ಅದಕ್ಕೆ ಕುಟ್ಟುಣ್ಸೆಹಣ್ಣು ಮಾಡ್ತಿರಲ್ಲ ಚಿಕ್ಕ ವಯಸ್ಸಲ್ಲಿ, ಆ ಥರ ಹೇಳ್ತಿದ್ರು.
ರಿಯಲ್ ಅವ್ರಿಗೆ ನೀಟಾಗಿ ಅರ್ಥ ಆಗುತ್ತೆ ಅಂತ.
ಹ್ಞೂ, ಕುಟ್ಟುಣ್ಸೆಹಣ್ಣು. ನಾನು ಒಂದು ರಾಗಿ ಚಿಪ್ಸು ಆ ಥರದ್ದು ನಾನು ತೊಗೊಂಡಿದ್ದೀನಿ, ಈಗ ತಿನ್ನಬೇಕು.
ಹಂಗಾರೆ ಏನೋ ಸ್ಕ್ಯಾಮ್ ಮಾಡಿಲ್ಲ ಅಂತೀಯ?
ಏನು ಸ್ಕ್ಯಾಮ್ ಇಲ್ಲ ಮಗ.
ಏ ಅದು ಒಳ್ಳೆ ಟೇಸ್ಟ್ ಐತೆ, ಸೂಪರ್ ಐತೆ.
ಬಟ್ ರಾಗಿ ರಾಗಿ ಚಿಪ್ಸ್ ಅಂತೂ ಚೆನ್ನಾಗಿ ಚೆನ್ನಾಗೈತಾ? ನೀವು ಚಿಕ್ಕ ವಯಸ್ಸಲ್ಲಿ ಕುಟ್ಟುಣ್ಸೆಹಣ್ಣು ಮಾಡ್ತಿರಲ್ಲ, ಅದೇ ಥರ ಆಯ್ತಾ?
ನಾನು ತೆಗಿತಿದ್ದಂಗೆ ಹೇಳ್ದೆ
ತೆಗಿತಿದಂಗೆ ಹೇಳದಂತೆ ಚೆನ್ನಾಗಿದೆ ಅಂತ.
ಹ್ಮ್
ಸೊ ಇದೇನು ಪ್ರಮೋಷನ್ ಮಾಡ್ತಾ ಇಲ್ಲ, ಸುಮ್ಮನೆ ತಗೋ ಹೋಯ್ತದೆ ದುಡ್ಡು ಕೊಟ್ಬಿಟ್ಟು. ಚಿಲ್ಲಿ ಆರೆಂಜ್ ಅಂತ ಮಗ ಇದು. ಚಿಕ್ಕ ವಯಸ್ಸಿದ್ದಾಗ ಇದು ಒಂದು ರೂಪಾಯಿಗೆ ಎರಡು ಸಿಕ್ತಿತ್ತು.
ಇಲ್ಲ, ಹುಣ್ಸೆಹಣ್ಣಲ್ಲಿ ಎಂಥದ್ದು ಬರ್ತದ ಆರೆಂಜ್ ಇವೆಲ್ಲ?
ಸೇ ನೀನು ತಿಂತಿರೋದು ಯಾವುದು?
ನಮಗೆ ಒಂದು ಮಾಮೂಲಿ ಹುಣ್ಸೆಹಣ್ಣು ಅಷ್ಟೇ.
ಚಿಲ್ಲಿ ಆರೆಂಜ್ ಅಂತ ಬರೋದು ಇದ್ರ ಮೇಲೆ.
ಅಲ್ಲ, ಹಿಂದೆ ಅಂತ ಅದ್ರ ಮೇಲೆ. ಮುಗಿ ನೀವೇನ್ರಿ ಚಂದನ್?
ಆರೆಂಜ್ ತಿಂದಂಗೆ ಆಯ್ತೈತ ನಿಮ್ಗೆ? ಆರೆಂಜ್ ತಿಂದಂಗೆ ಆಯ್ತೈತಾ?
ಇಲ್ಲ, ನಮಗೆ ಮಾಮೂಲಿ ಹುಣ್ಸೆಹಣ್ಣು ತಿಂದಂಗೆ ಆಯ್ತೈತೆ.
ಸೊ ಲೋ ಫ್ಲೇವರ್ಸ್ ಇಂದ ಬಿಡ ಕುಡಿಲಿ ಬಾಕ್ಸು. ಓ ಕರೆಕ್ಟ್, ಒಂದು ಆರೆಂಜ್ ತಗೊಂಡೆ ಅನ್ಸುತ್ತೆ ನಾನು. ಇಲ್ಲಿ ಟ್ಯಾಂಗಿ ಇಮ್ಲಿ ಇದನ್ನ ತಿನ್ಬೇಕಾಗಿತ್ತು.
ಹ್ಮ್
ಆರೆಂಜ್ ತಿನ್.
ನಮ್ದೆಲ್ಲ ಅದೇನಾ?
ಹ್ಮ್ ನಿಮ್ದೆಲ್ಲ ಟ್ಯಾಂಗಿ ಇಮ್ಲಿ, ಇನ್ನೊಂದು ಕಚ್ಚಾ ಆಮು.
ಹಾ.
ನಾನು ಆರೆಂಜ್ ತಿನ್ಬಿಟ್ಟೆ. ಥೂ, ಏನು ತಿನ್ಕೋತೀನಿ ಬಿಡ. Let's go. ನಮ್ಮಪ್ಪ ಭಾಸ್ಕರನ್ ಕರ್ಕೊಂಡು ಟ್ರ್ಯಾಕ್ಟರ್ಗೆ ಮೆಕ್ಯಾನಿಕ್ ಹುಡುಕ್ಬಿಟ್ಟು ಟ್ರ್ಯಾಕ್ಟರ್ ರಿಪೇರಿ ಮಾಡಿಸು ಅಂದ್ರೆ ಚಿಕ್ಕ ಐಕ್ಳ ಥರ ಇಲ್ಲಿ ಬಂದ್ಬಿಟ್ಟು ಹುಣ್ಸೆ ಹಣ್ಣು ತಿಂತಾ ಇದೆಯಲ್ಲ ಬಸ್ಸು, ಏನ್ಲ ನಿನ್ನ.
ಹ್ಮ್ ಹ್ಮ್ ಹ್ಮ್
ನಾನು ನಿನ್ನ ಕರ್ಕೊಂಡ್ ಭಾಸ್ಕರನ್ ಕರ್ಕೊಂಡ್ರೆ ಗೊತ್ತಿರುತ್ತೆ
ಅಂಕಲ್ ನೋಡ್ತಾ ಇದ್ರೆ ನೋಡಿ ಎಷ್ಟು ಹಾಳು ಮಾಡ್ತಾವನೆ ಇವನು.
ಅಲ್ಲ, ಭಾಸ್ಕರಂಗು ಭಾಸ್ಕರನ್ ಮೆಕ್ಯಾನಿಕ್ ಗೊತ್ತಿರುತ್ತೆ ಅಂತ ಕರ್ಕೊಂಡ್ಬಂದ್ರೆ ಇಲ್ಲ ಐದು ರೂಪಾಯಿ ಹುಣ್ಸೆ ಹಣ್ಣು ತಿನ್ನಿಸ್ತಾರೆ.
ಹ್ಮ್ ಹ್ಮ್ ಅಲ್ಲ, ನಿಮ್ಮ ಅಪ್ಪಾಜಿ ಹಂಗೆ ಅನ್ಕೋಬೇಕು, ಚನ್ನಪಟ್ಟಣಕ್ಕೆ ಬಂದ್ಮೇಲೆ ಭಾಸ್ಕರನ್ ಸವಾಸ ಮಾಡ.
ಅದಕ್ಕಿಂತ ಮುಂಚೆ ನನ್ನ ಮಗ ಚಿನ್ನ ಕೈ ಆಷಾಢ ಕಳೆದು ಶ್ರಾವಣ ಕಳೆದ್ರೆ ಬಾಬಲ್ ಬತ್ತಲ್ಲ.
ಹ್ಮ್ ಟಾಪಲ್ ಬತ್ತ.
ಇನ್ನೊಂದು ಹತ್ತು ನಿಮಿಷ ಇಲ್ಲಿದ್ರೆ ನಾವು ಬೆಂಗಳೂರು ಟ್ರಾಫಿಕ್ ನ ಬೆಂಗಳೂರು ಮಂಗಳೂರು ಹೈವೇಲಿ ನೋಡ್ಬೋದು.
ಹ್ಮ್ ಹ್ಮ್ ಹೌದು, ಈ ಸೈಡ್ ಅಲ್ಲ, ಆ ಸೈಡು ರೋ ರೋಡ್ ದಾಟಕಾಲ ಈ ಕಡೆಗೆ.
ಅಷ್ಟು ಟ್ರಾಫಿಕ್ ಆಗತ್ತೆ ಇವತ್ತು. ಫ್ರೈಡೆ ಬೇರೆ, ಆ ಸೈಡು ಫ್ರೈಡೆ ಬೇರೆ. ರೋಡ್ದ ಹಿಂದಿಂದ ಕಚ್ಕ ಕಚ್ಕ ಹೋಯ್ತಾ ಇರ್ತಾರೆ.
ಹ್ಮ್
ಸಕಲೇಶ್ಪುರದಲ್ಲಿ ಅದು ಏನೈತೆ ಮಳೆ ಇಲ್ಲ, ಅಲ್ಲೂ ಮಳೆ, ಬೆಂಗಳೂರು ಮಳೆ ಬರಲ್ವಾ? ಯಾಕೆ ಬರ್ತೀರಿ ನೀವು ಹಿಂಗೆ? ಬೈಕಲ್ಲಿ ಆರಾಮ ಓಡಾಡ್ತಾ ಇರ್ತೀನಿ
ನಮಗೆ ಬೈಕಲ್ಲೇ ಓಡಾಡಕ್ಕಲ್ಲ, ಬೈಕರೇ ಜಾಸ್ತಿ.
ನಾನು. ಬೈಕ್ ತಗೊಂಡು ಅದಕ್ಕೆ ಅಂತಾನೆ, ಬಟ್ ಹೋಗಕ್ಕೆ ಚಾನ್ಸಸ್ ಸಿಗ್ತಲ್ಲ. ಹೋಯ್ತೀನಿ ಸದ್ಯದಲ್ಲೇ ಹೋಯ್ತೀನಿ. ನಮ್ಮ ಅಪ್ಪಂಗೆ ಒಂದು ದಿನದಲ್ಲಿ ಇಪ್ಪತ್ತು ಸಲ ಫೋನ್ ಮಾಡಿದ್ರೆ ಹದಿನೆಂಟು ಸತಿ ಬಿಸಿ ಬರ್ತದೆ.
ಹ್ಮ್
ಯಾರ ಜೊತೆ ಮಾತಾಡ್ತಾ ಇರ್ತದೋ
ಆಮೇಲೆ ಎತ್ತದೇ ಇಲ್ಲ ಕಣ.
ಸುಮ್ಮನೆ ನೋ ಎತ್ತ ಗೊತ್ತ ಫೋನ್ ರಿಂಗ್ ಆಯ್ತು, ಜೋಬಲ್ಲ ರಿಂಗ್ ಆಯ್ತಾ ಇರ್ತದೆ.
ಹ್ಮ್
ಹಾ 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 ಅಂತ ಸುಮ್ಮನೆ ಮಾತಾಡ್ತಾ ಇರೋದು ಇನ್ನೊಬ್ರ ಜೊತೆ. ರಿಂಗ್ ಆಯ್ತು ಮನೇಲಿ ನೋಡ್ಬೇಕು, ತಲೆ ಒಳಿಕೆ ಹೊಡಿತಾ ಇರ್ತದೆ ಬೆಳ್ ಬೆಳಗ್ಗೆ ಹೊತ್ತು.
ಹ್ಮ್
ಸೈಲೆಂಟ್ ಮಾಡಪ್ಪ ಅಂದ್ರೆ ಸೈಲೆಂಟ್ ಮಾಡಲ್ಲ.
ಮಾಡು.
ಖಾಲಿ ಕಾಲ್ ವೇಟಿಂಗ್ ಬರ್ತಾ ಇರ್ತತಾನೆ ಅಲ್ಲಿ ಫೋನ್ ಮಾಡ್ತಾ ಇದ್ದೀನಿ ಅಂತ. ಕೆತ್ತಪ್ಪ ಅಯ್ಯಂಡ
ಶೋರೂಮ್ ಹತ್ರ ಹೋಯ್ತಾ ಇದೀವಿ ಮಾರುತಿ ಸುಜುಕಿ.
ಮಾರುತಿ ಸುಜುಕಿ
ಏನಕ್ಕೆ?
ನಂದು ಸ್ವಲ್ಪ ಡೆಂಟ್ ಆಗ್ಬಿಟ್ಟಿದೆ. ಅವರು ಕ್ಲೈಮೇಜ್ ಮಾಡ್ತಾರ ಅಂತ ಕೇಳಬೇಕು,
ಹ್ಮ್
ನೋಡುವ. ಕೆಟ್ಟಪ್ಪ ಅಯ್ಯಂಡ
ಅಲ್ವಂತೆ ಹಾಸನಕ್ಕೆ ಹೋಗ್ಬೇಕಂತ. ನೀ ಹಾಸನಕ್ಕೆ ಹೋಯ್ತಿಯಲ್ಲ ಬಿಡು, ಅಲ್ಲೇ ಮಾಡ್ಸು.
ಕಾರ್ ಇಲ್ಲೇ ಹತ್ರ ಇದ್ರೆ ಸಿಗ್ತದಲ್ಲ ಅಂತ ನಾನು.
ಸರ್ವೀಸೇ ಮಾಡ್ಸಕ್ಕಲ್ಲ.
ಹ್ಮ್ ಮಳೆ ಬಂದ್ರೆ ಕಾಣಿಸೋದೆಲ್ಲ ಉದ್ದ ಇದೆ ಅಂತ.
ಮಳೆ ಹೋಗ್ಬಿಟ್ರೆ ಪೂರ್ತಿ ಕಾಣಿಸ್ ನೋಡ್ಕೊಬಿಡು ಮಗ ಬಿಸಿಲು.
ಬಿಸಿಲು ಬಂದೈತೆ. ಎಷ್ಟು ದಿವಸ ಆಯ್ತು ಬಿಸಿಲು ನೋಡಿ.
ಸೂರ್ಯ ನಮಸ್ಕಾರ ಸೂರ್ಯ. ಮಳೆ ಸೂರ್ಯ ನಿಂಗೆ
ಇಲ್ಲ ಮಳೆ ಬರ್ತೈತೆ ಅಂತ ಅಂದ್ಬಿಟ್ಟು ಬೈಕ್ ನಿಲ್ಸಿ ಕಾರ್ ತಗೊಂಬಂದ್ರೆ ಅದೇ ಬೈಕಲ್ಲಿ ಓಡಾಡು.
ಬಿಸಿಲು ಬಂದಿದೆ. ಈ ಬಿಸಿಲೇ ಬಿಸಿಲು ಬಂದೈತೆ ನಡಿ ಬೈಕ್ ತಗೊಬರುವ ಅಂದ್ರೆ ಆಲೆ ನೆಂದ್ ಪಜ್ಜೆ ಆಗೋಯ್ತೀವಿ.
ಆ ಬ- ಅದೇ ಇದೇ ತರ ಊಟಕ್ಕೆ ಹೋಗಿ ನೆಂದು ಪಜ್ಜಿಯಾಗಿ ಬಂದು ಅದೇ ಉದ್ದೇಶಕ್ಕೆ ಕಾರ್ ತಂದಿದ್ದು.
ಥು. ಹಾ ಬೈಕಲ್ಲಿ ಹೋಗಿ ಬೈಕ್ ನಿಲ್ಸ್ಬಿಟ್ಟು ಕಾರ್ ತಗೊಬಂದು ಈಗ ಅಲ್ಲೇ ಸೂರ್ಯ ಬಂದ.
ಈ ಕಾರ್ ತಗೊಬಂದ್ರೆ ಹಿಂಗ ಹೆಂಗ್ ತಪ್ಕೊಂಡ ನೋಡು ಮಗ ಹುಡುಗ ಅವರಪ್ಪನ.
ಏನ್ರಿ ಏ ಬಾಬು ಹುಷಾರಿಲ್ಲ ಯಾಕೆ ಚಿನ್ನಿ?
ಹುಷಾರ್ ಹುಷಾರಿಲ್ವಾ ಏನೋ ಬೇಕು ಅಂತ ಆಟ ಮಾಡ್ಕೊಂಬಂದೈತು.
ಇದಾಗಿ ಪೂರ ವಾರ ಹೊಟ್ಟೆ ನಾನು ಸುಮ್ಮನೆ ಚಿಕ್ಕ ವಯಸ್ಸಿದಾಗ ರಾಸ ಮಧ್ಯಾಹ್ನ ಆದ್ರೆ ಹೊಟ್ಟೆ ನೋವು ಅನ್ನಿವೆ.
ಹ್ಮ್ ಹ್ಮ್
ಫುಲ್ ಆಕ್ಟಿವ್ ಗೊತ್ತು ಮಗ ನಂಗೆ ಆಗ್ಲೇ. ವಾ ಹೊಟ್ಟೆ ನೋವು ಯಾಕೋ ಸ್ಕೂಲ್ಗೆ ಹೋಗಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಗೊತ್ತಾಗಲ್ವಲ್ಲ ಯಾರಿಗೂ, ನಮ್ಗೆ ತಾನೇ ಗೊತ್ತಾಯ್ತದೆ.
ಹಾಂ
ಕೈ ಕಾಲು ನೋವು ಅಂದ್ರೆ ಗೊತ್ತಾಯ್ತದೆ, ಏನಾರ ಮುರಿದಿರ್ದು ಹೋಗಿದ್ರೆ.
ಅದೇ
ಹೊಟ್ಟೆ ನೋವು ಅಂತ ಸುಮ್ಮನೆ ಸುಳ್ಳು ಹೇಳ್ಬೋದಲ್ಲ.
ಹ್ಮ್
ವಾ ಹೊಟ್ಟೆ ನೋವು ಅಂತ ಸುಳ್ಳು ಹೇಳೋದು, ಮನೇಲಿ ಉಳ್ಕೊಳ್ಳೋದು.
ಯಾರಪ್ಪಾಜಿ ಫೋನ್ ಮಾಡೈತೆ.
ಇಲ್ಲಿ ಇದಕ್ಕೆ ಹೋಯ್ತದೆ ಗದ್ದೆ ಹೇಳಕ್ಕೆ ಅವ್ನು ಸಿಗ್ತಾನ ಅಥವಾ ಬೇರೆ ಮೆಕ್ಯಾನಿಕ್ ನೋಡೋದ? ಆ
ಓ ಕೆಳಗೆ ಅಂದಲಾಗಿ ಮೇಲೆ ಅಂತ ಐತಲ್ಲ.
ಹಾ ಎಲ್ಲಿ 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 ಹಾ. ಸೊ ಗೈಸ್, ಕೊನೆಗೂ ಯಾವ ಟ್ರ್ಯಾಕ್ಟರ್ ಮೆಕ್ಯಾನಿಕ್ಕು ಸಿಗಲಿಲ್ಲ, ನಮ್ಮಪ್ಪ ಹೇಳ್ದವರು ಸಿಗಲಿಲ್ಲ, ನನಗೂ ಹುಡ್ಕೋಕ್ಕಾಗಲಿಲ್ಲ. ಸೊ ಟ್ರ್ಯಾಕ್ಟರು ಮನೆ ಹತ್ರ ನಿಂತಿದೆ. ಇವತ್ತಿನ ಆಬ್ಜೆಕ್ಟಿವ್ ಕ್ಲಿಯರ್ ಆಗಿಲ್ಲ. ನಾನು ಭಾಸ್ಕರ ಅಂಗಡಿಯಿಂದ ಮನೆಗೆ ಹೋದೆ, ನಾನು ರೂಮಿಗೆ ಬಂದಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಬಾಯ್.